Hi friends, welcome to Hallikar Madhyama YouTube channel. ಈಗ ಇಲ್ಲೊಂದು ಜೊತೆ ಒಳ್ಳೆ ಕರುಗಳಿದ್ದಾವೆ, ಇನ್ನೂ ಅಲ್ಲಾಗಿಲ್ಲ. ಸೊ ಅವರೇ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಆಮೇಲೆ ಎರಡು ಕರುನು ಪೂರ್ತಿ ತೋರಿಸ್ತೀನಿ ಹೇಗಿದ್ದಾವೆ ಅಂತ. ಒಂದು ಸ್ವಲ್ಪ ಮೇಲೆ ತಿಳ ಇದು. ಅಣ್ಣ, ನಿಮ್ಮ ಹೆಸರು?
ಮಾದೇವಪ್ಪ ಅಂತ,
ಮಾದೇವಪ್ಪ. ಯಾವ ಊರು?
ಮುಡ್ಕೊಂಪುರ.
ಮುಡ್ಕನ್ಪುರ. ಇವು ನಿಮ್ಮ ಕರುಗಳು ಏನು ವಯಸ್ಸಾಗವೆ?
ಈಗ 1.75 ವರ್ಷ ಆಗಿದೆ.
1.75 ವರ್ಷ. ಅಂದರೆ ಇನ್ನೂ ಅಲ್ಲಾಗೋಕ್ಕೆ ಒಂದು 6 ತಿಂಗಳು ಬೇಕಾ?
ಹಾಂ, ಇನ್ನೂ 6 ತಿಂಗಳು.
ಏನು ಬೆಲೆ ಆಗೋಣ?
1.80 ಆಗೋದು.
1.80. ನೀವು ತಂದದ್ದಾ ಅಥವಾ ನಿಮ್ಮನೆ ಹತ್ರ ಇದ್ವಾ?
ನಾವು ತಂದು 2.5 ತಿಂಗಳಾಯ್ತು. 2.5 ತಿಂಗಳಾಯ್ತು ನಾವು.
2.5 ತಿಂಗಳು. ಏನೇನು ಮೇವು ಕೊಡ್ತೀರಿ?
ನಾವು ನೆಲ್ಲುಲ್ಲು ಹುಲ್ಲು ಅಂತ.
ಆಮೇಲೆ ತಿಂಡಿ ಏನೇನು ಕೊಡ್ತೀರಿ?
ತಿಂಡಿ ರವೆ ಬೂಸ, ಎಲ ಬೂಸ, ರವೆ ಗಂಜಿ, ಅಕ್ಕಿ ರವೆ ಗಂಜಿ ಎರಡು ಮಿಕ್ಸ್ ಕೊಡ್ತೀವಿ.
ರವೆ ಗಂಜಿ. ಅಂದರೆ ಇವಕ್ಕೆ ಹಾಲು ಬೆಣ್ಣೆ ಏನಾದ್ರು ಕೊಡ್ತೀರಿ?
ಹಾಲು ಕೊಡ್ತೀವಿ, ನೈಟ್ ಹಾಲು ಕೊಡ್ತೀವಿ.
ಹಾಲು ಕೊಡ್ತೀರಿ, ಬೆಣ್ಣೆ ಏನು ಕೊಡಲ್ವಾ?
ಬೆಣ್ಣ ಮಧ್ಯೆ ಒಂದೊಂದು ಸೇರ್ನಾರು ಕೊಡ್ತೀವಿ.
ಸ್ವಲ್ಪ ಸ್ವಲ್ಪ ಕೊಡ್ತೀರಾ?
ಸ್ವಲ್ಪ 4 ದಿನ 3 ದಿನ ಬಿಟ್ಟು.
ಅಂದರೆ ಇವು ಈಗ ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಸುಮ್ಮ ಶೋಕಿಗ?
ಕಾಂಪಿಟೇಷನ್ಗೆ ಬಂದವು ಸೋಕೀಗ ನಾವು ಹೊಸ ವರ್ಷ ಕಟ್ತೀವಿ.
ವರ್ಷ ವರ್ಷ ಕಟ್ತೀರಾ ಶೋಕಿಗೆ?
ಹಾಂ,
ಎಲ್ಲಿಂದ ತಂದ್ರಿ ಇವು?
ಕೇಳಪುರದವು, ಕೇಳಪುರ, ಮೈಸೂರು ಕೇಳಪುರ
ಇಲ್ಲೇ ಮೈಸೂರು ಹತ್ರ. ಅಂದರೆ ಇವು ನೀವು ಅವರೇ ಜೊತೆ ಮಾಡಿರೋದು?
ಅವರೇ ಗೊತ್ತ
ಈಗ ಇಲ್ಲಿ ಸೇಲ್ ಬಂದರೂ ಕೊಡ್ತೀರಾ?
ಕೇಳ ಬಂತು.
ಈಗ ಇವು ತಂದಿದ್ದೀರಲ್ಲ ಕರುಗಳು, ಏನೇನು ನೋಡ್ತಂದ್ರಿ?
ಹಾಂ, ನೀವು ಒಳ್ಳೆ ಚೆನ್ನಾಗಿ ಒಂದು ತಗೊಂಬಂದು ಜಾತಿ ಕೂಡ ಚೆನ್ನಾಗದ, ಸುಳಿ ಗಿಳಿ ಏನಿಲ್ಲ,
ಅಂದರೆ ಜಾತಿ ಕುಲ ಎಲ್ಲ ನೋಡ್ತೀರಿ, ಅದೇ ಸುಳಿ ಇವೆಲ್ಲ ನೋಡ್ತೀರಿ, ಇವೆಲ್ಲ ನೋಡ್ತಾ ಇರ್ತೀರಿ.
ಎಲ್ಲ ನೋಡ್ತೀವಿ.
ನೋಡಿ ಸ್ನೇಹಿತರೆ, 1,80,000. ಬಟ್ ನೋಡ್ಬೋದು, ಅವರು 6 ಅಡಿ ಹೈಟ್ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಶೋಲ್ಡ್ರ್ವರೆಗೂ ಬರ್ತವೆ ಇವು ಕರುಗಳು. ವಿಡಿಯೋದಲ್ಲಿ ಸ್ವಲ್ಪ ಹೈಟ್ ಕಡಿಮೆ ಕಾಣ್ಬೋದು, ಬಟ್ ತುಂಬ ಚೆನ್ನಾಗಿದ್ದಾವೆ ಇವು. ತುಂಬ ಒಳ್ಳೆ ಜಾತ್ರೆ ಇದ್ದಾವೆ. ಮುಂದೆ ಒಂದಿನ ಒಳ್ಳೆ ಚಾಂಪಿಯನ್ ಎತ್ತಾಯ್ತವೆ ಇವು. ನೋಡ್ಬೋದು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ. ತುಂಬ ಒಳ್ಳೆ ಜಾತ್ರೆ ಇದ್ದಾವೆ.